ಚೌಟಿಕೆ ಅಂದರೆ ಹೀಗಿರುತ್ತೆ ಚೌಟಿಕೆ.
ಹ್ಞೂ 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 ಹ್ಞೂ
ಇದನ್ನ ಹಿಂಗೆ ಹಿಡ್ಕೊಂಡು ಒಳಗೆ ಹಿಂಗೆ ಹಿಂಗೆ ಅನ್ನೋದು.
ಆ ಒಂದು ತಂತಿ ಇರುತ್ತೆ, ಆ ತಂತಿ ಹಾಂ ಹ್ಞೂ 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 ಓಕೆ ಓಕೆ ಹಾಂ ಹಾಂ ಸೊ ಇದು ಹ್ಞೂ
ಆ ಬುರುಡೆ, ಈ ಚರ್ಮದ್ದು ಮತ್ತು ಇದ್ರೊಳಗಡೆ ತಂತಿ ಇರುತ್ತೆ, ಅದನ್ನು ಹಾಕ್ಕೊಂಡು ಚೌಟ್ಕೆ ಹೇಳೋದು. ಇದು ಬಾರ್ಗೆ ಚೌಟ್ಕೆ ಅಂತ ಎಲ್ಲ ಹೇಳ್ತಾರೆ. ಇದನ್ನು ಮಾಡತಕ್ಕಂಥದ್ದು. ತಾಯಿ ಜಗನ್ಮಾತೆ ರೇಣುಕಾದೇವಿ ಶ್ರೇಷ್ಠವಾಗಿ ಇಷ್ಟಪಡತಕ್ಕಂಥದ್ದು ತಾಳ ಅಂದರೆ ಇದೆ.
ಓಕೆ ಹಾಂ
ರೇಣುಕಾದೇವಿ ಎಲ್ಲಮ್ಮನಿಗೆ ಇದಿದ್ರೆ ಮಾತ್ರನೇ ಆ ಯಮ್ಮ ತಲೆ ತೂಗ್ತಾಳೆ.
ಹ್ಞೂ ಮಾತು ಕೇಳ್ತಾರೆ.
ಅಂದರೆ ನಂಬಿಕೆ ಅದು.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಸ್ವರಗಳೆಲ್ಲ ನಿನ್ನೆ ಮೊನ್ನೆ ಹುಟ್ಟಿರ್ತಕ್ಕಂಥ ತಾಳಗಳೆಲ್ಲ ಅಲ್ಲ, ಎಲ್ಲ ಯುಗಗಳು ಆಗಿರ್ತಕ್ಕಂಥ.
ಹ್ಞೂ ತುಂಬ ಹಳೆಯವು. ಹ್ಞೂ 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 ಸೊ ನೀವು ಒಂದು ಸರಿ ಮುತೈದೆ ಆದಮೇಲೆ ಒಂದು ತಿಂಗಳು ಗ್ಯಾಪ್ ಏನು ಕೊಟ್ಟಿರ್ತೀರ, ನೆಕ್ಸ್ಟು gaddige ಮೇಲೆ ಕುತ್ಕೊಂಡಾಗ bhavishya ನುಡಿಯೋದು, ಹಾಂ, ಇದು ಯಾವ ಥರ ಇರುತ್ತೆ?
ವರ್ಷದ ಭವಿಷ್ಯ. ಅದು ವರ್ಷದ ಭವಿಷ್ಯ gaddige ಮೇಲೆ ಕುಂತಾಗ ತಾಯಿ ಜಗನ್ಮಾತೆ ರೇಣುಕಾದೇವಿ ಎಲ್ಲಮ್ಮ ಮುತೈದೆ ಆಗಿದ್ದು ಮುನ್ಸೂಚನೆಗೆ ನಾವು ವರ್ಷದ ಭವಿಷ್ಯ ನಾವು ನುಡಿತೀವಿ.
ಹ್ಞೂ ಹ್ಞೂ
ಅದು ಯಾರಿಗೂ ಭಕ್ತರಿಗೆಲ್ಲ ಅವಕಾಶ ಇರೋದು.
ಹೆಂಗೆ ಗೊತ್ತಾಗುತ್ತೆ ಈ ಥರ ಆಗುತ್ತೆ ಈ ಥರ ಆಗುತ್ತೆ ಅಂತ?
ಅದು ಸೂಚನೆಗಳೆಲ್ಲ ಕವಡೆ ಬಿಡ್ತೀವಲ್ಲ ನಾವು, ಕವಡೆಯಲ್ಲಿ ಗೊತ್ತಾಗುತ್ತೆ.
ಹೆಂಗೆ ಕವಡೆಯಲ್ಲಿ ಗೊತ್ತಾಗುತ್ತೆ? ಹಾಂ ಹಾಂ ಹಾಂ
ಆವಾಗ ವರ್ಷದ ಭವಿಷ್ಯ ನುಡಿತೀವಲ್ಲ ನಾವು, ಮುತ್ತೈದೆ ಆಗಿರೋದು ನಾವು ಸರಿ ಇದ್ದೀವ, ಈ ಕರೆಕ್ಟ್ ಮಡಿಯಿಂದ ಇದ್ದೀವ ಅನ್ನೋದು ನಾವು ತಿಳ್ಕೊಬೇಕಲ್ಲ.
ಹ್ಞೂ ಹ್ಞೂ ಹಾಂ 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 ಆ ಭವಿಷ್ಯ ಸತ್ಯವಾಗಿ ಸಿಕ್ಕರೆ.
ಅದನ್ನೆಲ್ಲ ತಿಳ್ಕೊಂಡು ಈ ವರ್ಷ ತಾಯಿ ಜಗನ್ಮಾತೆ ನಮ್ಮನ್ನು ಸಂತೃಪ್ತಿಗೆ ನಾವು ಮಾಡಿರ್ತಕ್ಕಂಥ ಕೆಲಸ ಕಾರ್ಯ ಎಲ್ಲ ಸೂಚಿತವಾಗಿ ನಡೀಲಿ ಅನ್ನತಕ್ಕಂಥದ್ದು ಬಿಡ್ತೀವಲ್ಲ, ಆವಾಗ ವರ್ಷದ ಭವಿಷ್ಯ ದೇಶದ ಭವಿಷ್ಯ ನುಡಿಯೋದು.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಅಮ್ಮಾರೆ.
ನಮಸ್ತೆ.
ಈಗ ನಿಮ್ಮ ಪದ್ಧತಿಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ಸಾಕಷ್ಟು ನಮಗೆ ಗೊತ್ತಿಲ್ಲ. ನಮ್ಮ ವೀಕ್ಷಕರಿಗೆ ಈ ಒಂದು ವಿಡಿಯೋ ಮುಖಾಂತರ ಟೋಟಲ್ ನಿಮ್ಮ ಒಂದು ಈ ಒಂದು ಪ್ರೋಸೆಸ್ ಏನು ನೀವು ಮಾಡ್ತಾ ಇದ್ದೀರಾ, ಇದರಲ್ಲಿ ಸಾಕಷ್ಟು ಪದ್ಧತಿಗಳವೆ ಮತ್ತು ಅವುಗಳನ್ನೆಲ್ಲ ನೀವು ಫಾಲೋ ಮಾಡಲೇಬೇಕು. ಅವುಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ. ಮತ್ತು ನೀವು ಬಳೆ ಒಡೆಯೋದು, ಆಮೇಲೆ ವರ್ಷಕ್ಕೊಂದ್ಸರಿ ನಾನು ಮುತೈದೆ ಆಗ್ತೀನಿ ಅಂತೆಲ್ಲ ಹೇಳಿದ್ರಿ ಲಾಸ್ಟ್ ವಿಡಿಯೋಗಳಲ್ಲಿ.
ಹೌದು.
ಇದು ತುಂಬ ಕ್ಯೂರಿಯಾಸಿಟಿ ತುಂಬ ಜನಕ್ಕೈತೆ. ಸೊ ಇದು ಯಾವ ಥರ ನಡೆಯುತ್ತೆ, ನೀವು ಯಾವ ಥರ ಇದನ್ನು ಮಾಡ್ತೀರಾ, ಸೊ ಡೀಟೇಲಾಗಿ ತಿಳಿಸಿ.
ಏನು ಸರ್ ಅಂದರೆ ಅರವಿಂದ್ ಸರ್ ಅವರೇ, ಈ ಇದ್ರೊಳಗಡೆ ಬಂದು ನಾನು ಬಳೆ ಹೊಡೆಯೋದು ಅಂತ ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಹೊಸಲು ಹುಣ್ಣಿಮೆ ಅಂತ ಬರುತ್ತೆ.
ಹ್ಞೂ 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 ಹ್ಞೂ
ಮೊದಲನೇ ಹುಣ್ಣಿಮೆ ಅಂದರೆ ಅದು ಪದ್ಧತಿ ಅಂದರೆ ಕಾರ್ತಿವೀರ ಅರ್ಜುನ ಜಮದಗ್ನಿ ಋಷಿಗೆ ಕಾಮಧೇನುವನ್ನು ದಕ್ಕಿಸ್ಕೊಳ್ಳೋಕ್ಕೋಸ್ಕರ 21 ಬಾರಿ ಕತ್ತಿ ಒಳಗಡೆ ಚುಚ್ಚಿ ಇರಿತಾನೆ.
ಹ್ಞೂ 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 ಓಕೆ ಹಾಂ
ಕಾಮಧೇನು ಕಲ್ಪವೃಕ್ಷ ಬಂದು ಜಮದಗ್ನಿ ಋಷಿಗಳ ಮನೆಗಳಲ್ಲಿ ತಾಯಿ ಜಗನ್ಮಾತೆ ರೇಣುಕಾದೇವಿ ಎಲ್ಲಮ್ಮನದ ಸನ್ನಿಧಾನ ಒಂದು ಆಶ್ರಮದಲ್ಲಿ ಕಾಮಧೇನು ಇರುತ್ತೆ.
ಹ್ಞೂ
ಅಂದರೆ ಇಷ್ಟಾರ್ಥಗಳನ್ನು ಸಿದ್ಧಿಗೊಳಿಸತಕ್ಕಂಥ ಒಂದು ಕಾಮಧೇನು.
ಹ್ಞೂ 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 ಹ್ಞೂ
ಅದು ಇದ್ದಾಗ ಅದಕ್ಕೋಸ್ಕರ ದಕ್ಕಿಸ್ಕೊಳ್ಳೋಕ್ಕೋಸ್ಕರ ಕಾರ್ತಿವೀರ ಅರ್ಜುನ 21 ಬಾರಿ ಚುಚ್ಚಿ ಜಮದಗ್ನಿ ಋಷಿನ ಹಿರಿತಾನೆ.
ಅಂದರೆ ಕೊಲೆ ಮಾಡ್ತಾರೆ.
ಹಾ.
ಓಕೆ.
ಆಗ ತಾಯಿ ಜಗನ್ಮಾತೆ ರೇಣುಕಾದೇವಿ ಎಲ್ಲಮ್ಮ ತನ್ನ ಗಂಡನ ಪ್ರಾಣ ಉಳಿಸ್ಕೊಳ್ಳೋಕ್ಕೋಸ್ಕರ ತನ್ನ ಗಂಡನ ತಲೆನ ತೊಡೆ ಮೇಲೆ ಹಾಕೊಂಡು ಸೂರ್ಯ ಅಷ್ಟಮಿಗಳಲ್ಲಿ ಕೇಳ್ತಾಳೆ. ಮಗನ ಐದನೇ ಮಗ, ಲಾಸ್ಟ್ನೇ ಮಗನ ಕರೀತಾಳೆ. ರಾಮ ಪರಶುರಾಮ ರಾಮ ಭಾರ್ಗವ ರಾಮ, ಎಲ್ಲಿದ್ದೀಯಪ್ಪ ಬಾಪ, ನಿನ್ನ ತಂದೆಗೆ ಹೀಗಾಗಿದೆ ಅಂತ ಕರೀತಾಳೆ. ಆಗ ಪರಶುರಾಮ ಆ ವಿಶ್ವೇಶ್ವರ ಈಶ್ವರನ ಮೆಚ್ಚಿಸಿ ಪಶುವನ್ನ ತಕ್ಕಂಥ
ಪರಶು ಕೊಳ್ಳಿ ಕೊಡಲಿ ಅಲ್ವಾ?
ಹೌದು, ಕೊಡಲಿ ಕೊಡಲಿ ಅಂತಾರೆ. ಅದನ್ನು ಮೆಚ್ಚಿಸಿ ತಗೊಂಡ್ ಬಂದಿರ್ತಾನೆ. ಆಗ ತಾಯಿ ಜಗನ್ಮಾತೆ ರೇಣುಕಾದೇವಿ ಎಲ್ಲಮ್ಮ ಹೇಳ್ತಾಳೆ, ಕಾರ್ತಿ ಅರ್ಜುನ 21 ಬಾರಿ ನಿಮ್ಮ ತಂದೆಗೆ ಚುಚ್ಚಿ ಹೋಗಿದ್ದಾರೆ. ಇವತ್ತು ಹುಣ್ಣಿಮೆ, ಬರೋ ಹುಣ್ಣಿಮೆಗೆ ನಾನು ಮುತ್ತೈದೆ ಆಗಬೇಕು. ಈ ಹುಣ್ಣಿಮೆಯಲ್ಲಿ ಹಣೆಯಲ್ಲಿ ಇರತಕ್ಕಂಥ ಕುಂಕುಮ ತೆಗೆದು ಗೋಡೆಗೆ ಇಡ್ತಾಳೆ.
ಓಕೆ. ಹಾಂ.
ಕೆಲವು ಕಡೆ ಮಾರಮ್ಮ, ಗ್ರಾಮದಮ್ಮ, ಮಾರಮ್ಮ ಇವೆಲ್ಲ ದೇವ್ರುಗಳಿದಾವಲ್ಲ, ಆ ಒಂದು ಕುಂಕುಮ ಇಕ್ಕಿರ್ತಕ್ಕಂಥದ್ದು ಅಷ್ಟೆ.
ಹೌದು,
ಆ ಕುಂಕುಮ ತೆಗೆದುಬಿಟ್ಟು ಗೋಡೆಗೆ ಇಡ್ತಾಳೆ. ಬರೋ ಪೌರ್ಣಮಿವರೆಗೂ ನಾನು ಮುತ್ತೈದೆ ಆಗಿರಲ್ಲ, ನನ್ನ ಮುತ್ತೈದೆ ಸೌಭಾಗ್ಯವನ್ನು ನಾನು ಮರಳಿ ಬರಬೇಕು. ಇವತ್ತು ನನ್ನ ಗಂಡ ಪ್ರಾಣವನ್ನು ತ್ಯಾಗ ಮಾಡಿದ್ದಾನೆ, ಬರೋ ಪೌರ್ಣಮಿಗೆ ಮತ್ತೆ ನನ್ನ ಗಂಡ ಬದುಕಬೇಕು, ನನ್ನ ಗಂಡನ ಮತ್ತೆ ಜೀವ ಬರಬೇಕು, ನನ್ನ ಗಂಡ ನಾನು ಮುತ್ತೈದೆ ಆಗಿ ಇರಬೇಕು ನಾನು, ಇಲ್ಲ ಅಂದ್ರಿಲ್ಲ ಅಂತ.
ಓಕೆ.
ಆಗ ಹೇಳಿದಾಗ ತಾಯಿ ಜಗನ್ಮಾತೆ ರೇಣುಕಾದೇವಿ ಎಲ್ಲಮ್ಮ ವಿಧವೆ ಆಗೋಕೆ ಸಾಧ್ಯನಾ?
ಸಾಧ್ಯ ಇಲ್ಲಲ್ಲ. ಅಂದರೆ ಅವರು ಅಲ್ಲಿ ಆಲ್ರೆಡಿ ಪರಶುರಾಮ ಅವ್ರನ್ನ ಕರೆಸಿ ಒಂದು ಜವಾಬ್ದಾರಿ ಕೊಟ್ಬಿಟ್ಟವ್ರೆ, ಮತ್ತೆ ಆ ಜೀವ ಬರಬೇಕು ಅಂತ ಬರುತ್ತೆ ಅನ್ನೋದು ಒಂದು ಧೈರ್ಯನೂ ಐತೆ. ಆ ಒಂದು ತಕ್ಷಣಕ್ಕೆ ಅಲ್ಲಿ
ತಾಯಿಗೆ ಧೈರ್ಯ ಇಲ್ಲ. ಪರಶುರಾಮನ್ಗೆ ಹೇಳಿರ್ತಾಳೆ. ಆಗ ಪರಶುರಾಮ ಅವರು ಕಾರ್ತಿವೀರಾರ್ಜುನನ ಹತ್ರ ಮೃತ್ಯು ಸಂಜೀವಿನಿ ಇರುತ್ತೆ. ಆ ಸಂಜೀವಿನ ಪಾತಾಳದಲ್ಲಿ ಇಟ್ಟಿರ್ತಾನೆ. ಅದನ್ನ ತಗೊಂಬಂದ್ರೆ ಜಮದಗ್ನಿ ಋಷಿ ಬದುಕ್ತಾನೆ, ಇಲ್ಲಾಂದ್ರೆ ಬದುಕಲ್ಲ.
ಓಕೆ.
ಆವಾಗ 21 ಬಾರಿ ಇರ್ದಿದ್ನ 21 ಜನನ ಸಂಹಾರ ಮಾಡ್ತಾಳೆ. ಆ ಕಾರ್ತಿವೀರಾರ್ಜುನ ತಾಳಕಾಸುರನ ಇವೆಲ್ಲ ಅದರಲ್ಲಿ ಚೌಟ್ಕೆ ಇದೆ, ತಾಳ ಇದೆ, ಗೆಜ್ಜೆ ಇದೆ, ಮುತ್ತಿದೆ, ಇವೆಲ್ಲನೂ ಕೂಡ ಒಬ್ಬೊಬ್ಬರನ್ನ ಕೊಂದು ಒಬ್ಬೊಬ್ಬರ ನರ ನಾಡಿಗಳನ್ನ ಮಾಡಿರ್ತಕ್ಕಂಥದ್ದು.
ಆ ಒಂದು ಅವ್ರದೇ
ತಾಳಕಾಸುರನನ್ನು ಕೊಂದು ತಾಳವನ್ನು ಮಾಡಿ, ಮೂಕಾಸುರನನ್ನು ಕೊಂದು ತಂತಿಯನ್ನು ಮಾಡಿ, ನರಕಾಸುರನನ್ನು ಕೊಂದು ನರವನ್ನು ಹಿಡಿದು ಬೆರಳುಗಳನ್ನ ಇವನ್ನೆಲ್ಲ ಕತ್ತರಿಸಿ ಎಲ್ಲ ಒಂದೊಂದು ಇದನ್ನ ಮಾಡಿಟ್ಟಿರ್ತಕ್ಕಂಥದ್ದು. ಅದನ್ನ ಮಾಡಿಕೊಂಡು ಅದ್ರೊಳಗೆ ತಂಬೂರಿ ಮಾಡಿಕೊಂಡು ಜೋಗ್ತಿಳಿಗೆ ಚೌಟ್ಕೆ ಅಂತ ಇದೆ.
ಓಕೆ ಓಕೆ
ಅದಿದೆ, ಅದು ಪದ್ಧತಿ ಇದೆ. ಅಲ್ಲಿದೆ ನೋಡಿ. ಅಲ್ಲಿ ಚೌಟ್ಕೆ ಅಂದರೆ ಹೀಗಿರುತ್ತೆ ಚೌಟಿಕೆ. ಇದನ್ನ ಹಿಂಗೆ ಹಿಡ್ಕೊಂಡು ಒಳಗೆ ಹಿಂಗೆ ಹಿಂಗೆ ಅನ್ನೋದು.
ಆ ಒಂದು ತಂತಿ ಇರುತ್ತೆ, ಆ ತಂತಿ.
ಬುರುಡೆ, ಈ ಚರ್ಮದ್ದು ಮತ್ತೆ ಇದ್ರೊಳಗಡೆ ತಂತಿ ಇರುತ್ತೆ, ಅದನ್ನ ಹಾಕೊಂಡು ಚೌಟ್ಕೆ ಹೇಳೋದು.
ಓಕೆ.
ಇದು ಬಾರ್ಗೆ ಚೌಟ್ಕೆ ಅಂತ ಎಲ್ಲ ಹೇಳ್ತಾರೆ.
ಸೊ
ಇದನ್ನ ಮಾಡತಕ್ಕಂಥದ್ದು ತಾಯಿ ಜಗನ್ಮಾತೆ ರೇಣುಕಾದೇವಿ ಶ್ರೇಷ್ಠವಾಗಿ ಇಷ್ಟಪಡತಕ್ಕಂಥದ್ದು ತಾಳ ಅಂದ್ರೆ ಇದೆ.
ಓಕೆ.
ರೇಣುಕಾದೇವಿ ಎಲ್ಲಮ್ಮನಿಗೆ ಇದಿದ್ರೆ ಮಾತ್ರನೇ ಆ ಎಮ್ಮ ತಲೆ ತೂಗ್ತಾಳೆ,
ಮಾತು ಕೇಳ್ತಾರೆ.
ಅಂದ್ರೆ ನಂಬಿಕೆ ಅದು.
ಹ್ಮ್ ಹ್ಮ್ ಹ್ಮ್
ಈ ಒಂದು ಸ್ವರಗಳೆಲ್ಲ ನಿನ್ನೆ ಮೊನ್ನೆ ಹುಟ್ಟಿರ್ತಕ್ಕಂಥ ತಾಳಗಳೆಲ್ಲ ಅಲ್ಲ, ಎಲ್ಲ ಯುಗಗಳು ಆಗಿರ್ತಕ್ಕಂಥ,
ತುಂಬ ಹಳೆಯವು. ಹ್ಮ್ ಹ್ಮ್ ಹ್ಮ್
ಆಗ ಆದಮೇಲೆ ಆ ಒಂದು ತಾಯಿ ಜಗನ್ಮಾತೆ 21 ಬಾರಿ ಯಾವಾಗ ಜಮದಗ್ನಿ ಋಷಿ ಕತ್ತಿ ಒಳಗಡೆ ಚುಚ್ಚಿ ಪ್ರಾಣ ತ್ಯಾಗವನ್ನು ಮಾಡಿರ್ತಾರೋ, ಆ ತಾಯಿ ತನ್ನೆಲ್ಲ ಹಣೆಯಲ್ಲಿರತಕ್ಕಂಥ ಕುಂಕುಮವನ್ನು ಗೋಡೆಗೆ ಇಟ್ಟಿರ್ತಾಳೋ, ಪರಶುರಾಮರಿಗೆ ಹೇಳಿರ್ತಾರೆ, ನಾನು ಬರೋ ಪೌರ್ಣಮಿ ಸೂರ್ಯ ಅಸ್ತ ಆಗೋಕ್ಕಿಂತ ಮುಂಚಿತವಾಗಿ ನನ್ನ ಗಂಡನಿಗೆ ಮೊದಲು ಪ್ರಾಣ ತಂದು ಕೊಡ್ಬೇಕು ನೀನು ಅಂತ ಪರಶುರಾಮನ್ಗೆ ಹೇಳ್ತಾಳೆ. ಆವಾಗ ತಾಯಿ ಜಗನ್ಮಾತ್ವೆ ಗಂಡ ಸತ್ ಮೇಲೆ ಏನಾಗ್ತಾಳೆ?
ವಿಧವೆ ಆಗ್ತಾರೆ.
ವಿಧವೆ ಆಗ್ತಾರೆ. ಗಂಡ ಪ್ರಾಣ ತ್ಯಾಗ ಮಾಡಿದ್ದಾನೆ. ಒಂದು ತಿಂಗಳ ಕಾಲ ಗಂಡ ಪ್ರಾಣ ತ್ಯಾಗ ಮಾಡಿರ್ಬೇಕಾದ್ರೆ ತಾಯಿ ಜಗನ್ಮಾತೆ ರೇಣುಕಾದೇವಿ ಯಲ್ಲಮ್ಮ ವಿಧವೆ ಆಗ್ತಾಳೆ. ಆದ್ರೆ ಆಗೋದಿಲ್ಲ. ಪದ್ಧತಿ ಪ್ರಕಾರವಾಗಿ ಹಣೆ ಕುಂಕುಮ ತೆಗೆದು ಗೋಡೆಗೆ ಇಟ್ಟಿರ್ತಾಳೆ. ಒಂದು ರೂಪದಲ್ಲಿ ಅಮ್ಮ ವಿಧವೆ ಅಂದ್ರೆ ಇನ್ನೊಂದು ರೂಪದಲ್ಲಿ ಅಮ್ಮ ಪತಿವ್ರತೆ.
ಓಕೆ.
ಕೊಲ್ಲೂರು ಮೂಕಾಂಬಿಕಾ, ಹೊರನಾಡು ಅನ್ನಪೂರ್ಣೇಶ್ವರಿ, ಸಿಗಂದೂರು ಚೌಡೇಶ್ವರಿ, ಮತ್ತೆ ಮೈಸೂರು ಚಾಮುಂಡೇಶ್ವರಿ, ಬೆಂಗಳೂರು ಅಣ್ಣಮ್ಮ, ಬನಶಂಕರಿ ಬಾದಾಮಿ, ಇಟಗಿ ಭೀಮಾಂಬಿಕಾ, ಲಕ್ಷಾಂತರ ಅವತಾರಗಳನ್ನು ತೆಗೆದಿರತಕ್ಕಂಥದ್ದು ತಾಯಿ ಜಗನ್ಮಾತೆ.
ಸೊ ಅವರೇ
ಆ ರೂಪಗಳಲ್ಲೆಲ್ಲ ಮುತ್ತೈದೆ ಆಗಿರ್ತಾಳಲ್ಲ. ಆಗ ತಾಯಿ ಏನು ಮಾಡ್ತಾಳೆ, ನಾನು ವಿಧವೆ ಆಗಿರೋದಕ್ಕಾಗಲ್ಲ, ಇಬ್ರು ಇದ್ರಲ್ಲ ಮಕ್ಕಳು, ಇನ್ನಿಬ್ರು ಮಕ್ಕಳಿದ್ರ ಆ ಮಕ್ಕಳಿಗೆ ಬಳೆ ಆ ತಾಯಿ ಏನ್ ಮಾಡ್ತಾಳೆ, ನನ್ನ ವಿಧವೆ ರೂಪವನ್ನು ನೀವು ಧರಿಸ್ಕೊಳ್ರಿ ಅಂತ ಕೊಡ್ತಾಳೆ.
ಶಿಫ್ಟ್ ಮಾಡ್ತಾರೆ ಇವರು, ಓಕೆ.
ಸೇಫ್ಟ್ ಮಾಡ್ತಾರೆ. ಆವಾಗ ಆ ತಾಯಿ ಹೊಟ್ಟೆಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ವಿಧವೆ ರೂಪವನ್ನು ತಗೊಂತಾರೆ. ತಾಯಿ ಇನ್ನೊಂದು ಯುಗಗಳಲ್ಲೆಲ್ಲ ಅಮ್ಮ ಮುತ್ತೈದೆ ಆಗಿರ್ತಾಳೆ, ಆಗೋದಿಲ್ಲ ಅಂದ್ಬಿಟ್ಟು ಆ ಪೌರ್ಣಮಿಯಿಂದ ಬರೋ ಪೌರ್ಣಮಿಯವರೆಗೂ ವಿಧವೆ ಆಗಿ ಅಮ್ಮ ಇರ್ತಾಳೆ. ಪ್ರತಿ ಡಿಸೆಂಬರ್ ತಿಂಗಳಲ್ಲಿ ಹೊಸ್ಲು ಹುಣ್ಣಿಮೆ ಒಳಗಡೆ ಅಮ್ಮ ರಂಡೆ ಹುಣ್ಣಿಮೆ ರಂಡೆ ಬಳೆ ಹೊಡೆದ್ಲು ಅಂದ್ರೆ ಭಾರತ ಹುಣ್ಣಿಮೆಗೆ ಬಳಿ ತೊಡ್ತಾಳ.
ಹ್ಮ್ ಹ್ಮ್
ಅದಕ್ಕೆ ಕೊಡಚಿ ವೀರಭದ್ರ ಸ್ವಾಮಿಯಿಂದ ಬಳಿ ಬರ್ಬೇಕು.
ಓಕೆ ಓಕೆ
ಕೊಡಚಿ ವೀರಭದ್ರ ಸ್ವಾಮಿಯಿಂದ ಬಳಿ ತಗೊಂಬಂದು ಅಮ್ಮನಿಗೆ ಬಳಿ ಇಡ್ತಾರೆ. ಅಮ್ಮ ಕಳಸದ ರೂಪದಾಗ ಮುತ್ತೈದೆ ಹಾಕ್ತಾಳ.
ಸೊ ಒಂದು ತಿಂಗಳು ಮಾತ್ರ ಅಲ್ಲಿ
ಒಂದು ಪ್ರತಿ ವರ್ಷನೂ ನಾನು ವಿಧವೆ ಹಾಕ್ತೀನಿ. ಆವಾಗ ಪ್ರತಿ ವರ್ಷನೂ ನಾನು ಮುತ್ತೈದೆ ಹಾಕ್ತೀನಿ.
ಸೊ ಇದು ನಿಮ್ಗೆ ನೀವೇನೇ ಎಲ್ಲ ತಕ್ಕೊಳ್ಳೋದಾ, ಇಲ್ಲ ಇದನ್ನು ಬೇರೆಯವ್ರು ಬಂದು ಬಳೆ ಹೊಡೆಯೋದು, ಹಿಂಗೆ ಯಾವ ಥರ ಇದಿರುತ್ತೆ?
ಇಲ್ಲ, ಅಂದರೆ ಬಳೆ ಹೊಡೆದಿರ್ತಾರಲ್ಲ, ಗಂಡಂದಿರ್ ತೀರೋ ಇರ್ತಾರಲ್ಲ, ಅವ್ರ ಕಡೆಯಿಂದ ನಾವು ಬಳೆ ಹೊಡೆಸ್ತೀವಿ. ಅರೆ ನೀರ್ ಹತ್ರ ಕೆಲವರು ತೆಗಿತಾರೆ, ಕೆಲವರು ನೀರಿಲ್ಲ ಅಂದ್ರೆ ಮತ್ತೆ ಅಲ್ಲೇ ಒಂದು ಗುಂಡಿ ತೆಗೆದು ಗುಂಡಿ ಒಳಗಡೆ ಏನೇನು ಶಾಸ್ತ್ರ ಮಾಡ್ಬೇಕು ಅದೆಲ್ಲ ಮಾಡಿ ಬಳೆ ಎಲ್ಲ ಹೊಡೆದು ಗುಂಡಿಗೆ ಹಾಕಿ ಕರ್ಪೂರ ಹಚ್ಚಿ ಹೂವು ಹಾಕಿ ಹಾಲು ತುಪ್ಪ ಎಲ್ಲ ಬಿಟ್ಟು ತುಂಬೆ ಗಿಡ ಎಲ್ಲ ಇಟ್ಟು ಶಾಸ್ತ್ರ ಮಾಡಿ ಬರ್ತಾರೆ.
ಸೊ ಈ ಪದ್ಧತಿಗಳು ಪ್ರತಿಯೊಬ್ಬರು ಮಾಡ್ತಾರೆ.
ಆವಾಗ ಒಂದು ತಿಂಗಳ ಕಾಲ ನಾವು ಯಾರಿಗೂ ಮುಖ ನೋಡ್ಕೊಳಕ್ಕೆ ಹೋಗಲ್ಲ, ಮುಖ ತೋರ್ಸಕ್ಕೆ ಹೋಗಲ್ಲ.
ಅಂದ್ರೆ ಈಗಲೂ ಕೂಡ ಪ್ರೆಸೆಂಟ್ ಇವಾಗ ಇಲ್ಲೂ ಕೂಡ ದೇವಸ್ಥಾನ ಇದ್ರೂ ಕೂಡ ಆ ತಿಂಗಳಲ್ಲಿ ಯಾರಾದ್ರೂ ಇಲ್ಲಿ ಬರೋದಕ್ಕೆ ಅವಕಾಶ ಇದೆಯಾ? ಇಲ್ಲ
ಬರ್ತಾರೆ, ಬಟ್ ಆದ್ರೆ ನಾವು ಏನು ಪೂಜೆ ಮಾಡಲ್ಲ. ಪೂಜೆ ಮಾಮೂಲಿ ಇದ್ದೇ ಇರ್ತದೆ, ನಾವು ದರ್ಶನ ಮಾಡಲ್ಲ. ದರ್ಶನಕ್ಕೆ ನಾವು ಕೊಡಲ್ಲ ಅವಕಾಶ, ನಾವು ನಮ್ಮ ದರ್ಶನ ಯಾರಿಗೂ ಕೊಡಲ್ಲ.
ಸೊ ಅವ್ರ ಪಾಡಕ್ಕೆ ಅವ್ರು ಬರಬೇಕು, ಆ ತಾಯಿದೊಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇರಬೇಕು, ನಿಮ್ಮನ್ನು ಸಂಪರ್ಕ ಮಾಡೋಕ್ಕಾಗಲ್ಲ.
gaddige ಮೇಲೆಲ್ಲ ಕೊಡೋ ಹಾಗಿಲ್ಲ. ಆ ತಿಂಗಳಲ್ಲಿ ಮಾತ್ರ.
ಪ್ರತಿ ವರ್ಷ ಈ ಡಿಸೆಂಬರ್ ಅಲ್ಲ, ಡಿಸೆಂಬರ್, ಪ್ರತಿ ಡಿಸೆಂಬರ್.
ಪ್ರತಿ ವರ್ಷ. ಇದು ಈಗಿನ ಪದ್ಧತಿ ಅಲ್ಲ ಸರ್, ಸುಮಾರು ತಲಕ ತಲೆ ತಲೆ ಮಾರಿಂದ ಬಂದಿರತಕ್ಕಂಥದ್ದು. ಅಂದ್ರೆ ಯುಗಗಳು ಆವಾಗಲಿಂದ ಬಂದಿರ್ತವೆ ಈ ಪದ್ಧತಿ, ಇವಾಗ್ಲೂ ಕೂಡ ನಡೀತಾನೆ ಇದೆ.
ಸೊ ಇದು ಎಲ್ಲರೂ ಮಾಡ್ತಾರೆ, ಯಾರು ರೇಣುಕಾ ಅಮ್ಮ ಎಲ್ಲಮ್ಮನ್ನ ಪೂಜೆ ಮಾಡ್ತಾರೆ.
soudatti yallamma ಸನ್ನಿಧಾನದಲ್ಲಿ ಇದು ಮೂಲ ಕ್ಷೇತ್ರದಲ್ಲೇ ಇವತ್ತು ಕೂಡ ಪ್ರೆಸೆಂಟ್ ನಡೀತಾ ಇದೆಯಲ್ಲ.
ಅಲ್ಲಿ ಸೇಮ್ ಏನ್ ನಡೀತಾ
ಅಲ್ಲಿ ಏನ್ ಪದ್ಧತಿನೇ ಇಲ್ಲ, ಅದೇ ಪದ್ಧತಿ ಮಾಡ್ತಾರೆ ಎಲ್ಲ ಅಲ್ಲ ಅಲ್ಲ
ಎಲ್ಲ ಕಡೆನೂ. ಎಲ್ಲ ಕಡೆನೂ ಇದನ್ನ
ಮಾಡ್ತಾರೆ. ಕೆಲವರು ಮಾಡಲ್ಲ.
Soudatti yallamma ಗೆ ಸಂಬಂಧಪಟ್ಟಂತೆ ನಾವು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವತ್ತಾದರೂ ಅದ್ರ ಫುಲ್ ಅಲ್ಲಿಂದು ಬೆಟ್ಟ ಗುಡ್ಡದ್ದು ಏನೈತೆ ವಿಚಾರ ಅದ್ರ ಮಾತಾಡೋಣ. ಮುಖ್ಯವಾಗಿ ನೀವು ಬಂದು ಈಗ ಬಳೆ ಒಡೆಸ್ಕೊಂತೀರ ಏನಂದರೆ ಡಿಸೆಂಬರಲ್ಲಿ, ಮತ್ತು ನೀವು ಜನವರಿಯಲ್ಲಿ ಮತ್ತೆ ಬಳೆ ತೋಡ್ತೀರ, ಮುತ್ತೈದೆ ಆಗ್ತೀರಾ. ಇದು ಯಾರು ತೋಡಿಸ್ತಾರೆ, ಇದು ಯಾವ ಥರ ಇರುತ್ತೆ?
ನಮ್ಮ ಗಂಡಂದಿರು ಇರ್ತಾರಲ್ಲ, ಅವ್ರು ಮಾಡ್ತಾರೆ.
ಯಾರಂತ ಹೇಳ್ಬೋದಾ?
ಇವಾಗ ಮೋಹನ್ ಇದ್ದಾರಲ್ಲ,
ಆ ಥರ. ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಯಜಮಾನ್ರು ಇದ್ದಾರೆ, ಮೋಹನ್ ಅವರಿದ್ದಾರೆ. ಫಸ್ಟು ಅಂದರೆ ಮದುವೆ ಆಗೋಕ್ಕಿಂತ ಮುಂಚೆ ಪ್ರತಿ ವರ್ಷನೂ ಇವಾಗ ಯಾರಿಗೂ ಇಲ್ಲ ಅಂದವ್ರಿಗೆ ಯಾರಾದರೂ ಹುಡುಗರ ಕೈಲೋ, ಯಾರನ್ನ ಸಣ್ಣ ಹುಡುಗರ ಕೈಲೋ, ಇಲ್ಲ ಯಾರನ್ನ ಹುಡುಗರ ಕೈಲಿ ಮುತ್ತೈದೆ ಮಾಡಿಸ್ಕೊತಿದ್ರು, ಆ ತಾಳಿನ ಧರಣೆ ಮಾಡಿಸ್ಕೊತಿದ್ರು. ಯಾರೂ ಇಲ್ದವ್ರಿಗೆ ಇನ್ಯಾರಿಗೆ ದಿಕ್ಕು?
ಹೌದು.
ಆ ಥರ ವರ್ಷಕ್ಕೆ ಒಬ್ಬೊಬ್ರು ಆಗೋರು. ಆಮೇಲೆ ನಮಗೆ ಆದಂಥ ಸ್ವಂತದವ್ರು ಬಂದಾಗ ನಾವು ಒಬ್ಬರನ್ನ ಮದುವೆ ಆದಮೇಲೆ ಅವರೇ ಮಾಡ್ತಾರೆ.
ಓಕೆ, ಕಂಟಿನ್ಯೂ ಇರ್ತಾರೆ.
ಕಂಟಿನ್ಯೂ.
ಹ್ಞೂ ಹ್ಞೂ ಸೊ ಇದು ಪ್ರತಿ ವರ್ಷ ನಡೀತದೆ. ಪ್ರತಿ ವರ್ಷ ಹಳೆ ತಾಳಿ ಥರ ಏನಾದ್ರು ಮುತ್ತು ಇರುತ್ತೆ, ಅದನ್ನು ತೆಗಿಬೇಕು, ಮತ್ತೆ ಹೊಸದು ಕಟ್ಕೊಬೇಕಾ ಇಲ್ಲ ಅದನ್ನೇ ಕಟ್ಕೊಳ್ಳೋದಾ? ಹಳೇದು ಅದು ವೇಸ್ಟಾ?
ಹೊಸದು
ಅದೇನು ಮಾಡ್ತೀರಾ?
ಅದನ್ನ ಅಂಗಡಿಗೆ ಹಾಕ್ತೀವಿ, ಬೇರೆ ತಗೊಂತೀವಿ ಹೊಸದು.
ಓಕೆ, ಅಂದರೆ ಚಿನ್ನ ಮಾಡಿದ್ರು ಕೂಡ ತಾಲಿ ಇದ್ರೂ ಕೂಡ ಅದನ್ನ ಕರಗಿಸ್ಬಿಡ್ತೀರ?
ಹೊಸದು. ಹಾಂ, ಅಂದರೆ ಅರ್ಶಿನ ಕೊಂಬು ಕಟ್ತಾರೆ, ಚಿನ್ನಕ್ಕೆ ಬೆಲೆ ಕೊಡಲ್ಲ, ಅರಶಿನ ಕೊಂಬು
ಹಾಂ ಹಾಂ, ಅರ್ಶಿನ ಕೊಂಬು. ಹ್ಞೂ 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 ಹ್ಞೂ.
ಅದೇ ಶ್ರೇಷ್ಠ ಅಲ್ಲ, ಅದನ್ನು ಕಟ್ಟೋದು.
ಸೊ ಅದೇ ಮುಖ್ಯ.
ಆ ತಾಳಿ ಗಂಡ ಅಂತ ಒಬ್ಬ ಕಟ್ಟಿದ್ದಾನೆ ಅಂದರೆ ಅದು ಕಂಟಿನ್ಯೂಸ್ ಅದೇ ಇರುತ್ತೆ.
ಹಾಂ, ಸೊ ಅವನೇ ಕಂಟಿನ್ಯೂ ಕಟ್ತಾ ಹೋಗ್ಬೇಕು.
ಹಾಂ
ಇದು ನಿಮ್ಮೊಬ್ಬರದಂತಲ್ಲ, ಯಾರಿದ್ದು ಈ ಪದ್ಧತಿಯಲ್ಲಿದ್ದಾರೆ ಎಲ್ಲಾರ್ದು ಸೇಮ್ ಹಿಂಗೆ ಇರುತ್ತಾ?
ಹಾಂ, ಹಿಂಗೆ ಇರುತ್ತೆ, ಹಿಂಗೆ ಇರುತ್ತೆ, ಹಿಂಗೆ ಮಾಡ್ತಾರೆ.
ಎಲ್ಲರೂ ಹಿಂಗೆ ಮಾಡ್ತಾರೆ. ಸೊ ನೀವು ಒಂದು ಸರಿ ಮುತ್ತೈದೆ ಆದಮೇಲೆ ಒಂದು ತಿಂಗಳು ಗ್ಯಾಪ್ ಏನು ಕೊಟ್ಟಿರ್ತೀರ, ನೆಕ್ಸ್ಟು gaddige ಮೇಲೆ ಕೂತ್ಕೊಂಡಾಗ bhavishya ನುಡಿಯೋದು, ಇದು ಯಾವ ಥರ ಇರುತ್ತೆ?
ಹ್ಞೂ ಹ್ಞೂ varsahada bhavishya. ಅದು varsahada bhavishya gaddige ಮೇಲೆ ಕುಂತಾಗ ತಾಯಿ ಜಗನ್ಮಾತೆ renukayallamma ಮುತ್ತೈದೆ ಆಗಿದ್ದು ಮುನ್ಸೂಚನೆಗೆ ನಾವು varsahada bhavishya ನಾವು ನುಡಿತೀವಿ.
ಹ್ಞೂ ಹ್ಞೂ.
ಅದು ಯಾರಿಗೂ ಭಕ್ತರಿಗೆಲ್ಲ ಅವಕಾಶ ಇರೋದಿಲ್ಲ.
ಯಾರಾದರೂ ಅವತ್ತು ನಿಮ್ಮ ಅಂದರೆ ಜೊತೆಯಲ್ಲಿದ್ದವ್ರು ಅಷ್ಟೇ ಇರಬೇಕಾ, ಇಲ್ಲ ಪಬ್ಲಿಕ್ ಇಲ್ಲ?
ಇಲ್ಲ ಇಲ್ಲ, ಪಬ್ಲಿಕ್ ಅಲೋ ಇಲ್ಲ.
ಹ್ಞೂ.
ಮತ್ತು ಅಲ್ಲಿ ಹೇಳ್ತೀವಿ varsahada bhavishya ನುಡಿದು ಹೊರಗಡೆ ಜನಕ್ಕೆ ಹೇಳ್ತೀವಿ, ಈ ವರ್ಷ ಹಿಂಗಾಗತ್ತೆ ಅಂತ ಹೇಳ್ತೀವಿ ಅಷ್ಟೆ.
ಹಾಂ. ಹ್ಞೂ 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 ಹ್ಞೂ. ಸೊ ಅದು ನೀವಾಗ ನೀವೇ ನುಡಿಯೋದಾ, ಇಲ್ಲ ನಿಮಗೆ ಯಾವುದಾದ್ರೂ ಸೂಚನೆಗಳು ಸಿಗುತ್ತಾ? ಹೆಂಗೆ ಗೊತ್ತಾಗುತ್ತೆ ಈ ಥರ ಆಗುತ್ತೆ ಈ ಥರ ಆಗುತ್ತೆ ಅಂತ ಹೆಂಗೆ?
ಅದು ಸೂಚನೆಗಳೆಲ್ಲ ಕವಡೆ ಬಿಡ್ತೀವಲ್ಲ ನಾವು, ಕವಡೆಯಲ್ಲಿ ಗೊತ್ತಾಗುತ್ತೆ.
ಕವಡೆಯಲ್ಲಿ ಗೊತ್ತಾಗುತ್ತೆ. ಹಾಂ ಹಾಂ ಹಾಂ.
ಆವಾಗ varsahada bhavishya ನುಡಿತೀವಲ್ಲ ನಾವು, ಮುತ್ತೈದಾಗಿರೋದು ನಾವು ಸರಿ ಇದ್ದೀವ, ಈ ಕರೆಕ್ಟ್ ಮಡಿಯಿಂದ ಇದ್ದೀವ ಅನ್ನೋದು ನಾವು ತಿಳ್ಕೊಬೇಕಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅದನ್ನು ತಿಳ್ಕೊಂಡು ಈ ವರ್ಷ ತಾಯಿ ಜಗನ್ಮಾತೆ ನಮ್ಮನ್ನು ಸಂತೃಪ್ತಿಗೆ ನಾವು ಮಾಡಿರ್ತಕ್ಕಂಥ ಕೆಲಸ ಕಾರ್ಯ ಎಲ್ಲ ಸುಚಿತ್ರವಾಗಿ ನಡೀಲಿ ಅನ್ನತಕ್ಕಂಥದ್ದು ಬಿಡ್ತೀವಲ್ಲ, ಆವಾಗ varsahada bhavishya ದೇಶದ ಭವಿಷ್ಯ ನುಡಿಯೋದು,
ಆ ಭವಿಷ್ಯ ಸತ್ಯವಾಗಿ ಸಿಕ್ಕರೆ ದೇಶದ್ದು, ರಾಜ್ಯದ್ದು, ಸೊ ವಿದೇಶದ್ದು ಗೊತ್ತಾಗುತ್ತಾ?
ರಾಜ್ಯದ್ದು ಎಲ್ಲ ಹೇಳಿದ್ದೀನಿ. ಈ ವರ್ಷ ನಾನು ನೋಡ್ತಿದ್ದೇನೆ ಸರ್.
ಹೌದಾ? ಅಂದರೆ ಕಂಪ್ಲೀಟ್ ಆ ವರ್ಷ ಏನೆಲ್ಲ ಸುತ್ತಮುತ್ತ ಇಡೀ ಭೂಮಿಯಲ್ಲಿ ನಡೆಯುತ್ತೆ.
ಇವಾಗ ಈ ವರ್ಷದ ಭವಿಷ್ಯ ನೋಡಿ, ನಾನು ನುಡಿದಿರೋ ಭವಿಷ್ಯಗಳಲ್ಲಿ ಹೊರಗಡೆ ದೇಶ ಒಂದು ಊರು ಮುಳುಗುತ್ತೆ ಅಂದರೆ ನೀರು ಹರಿದು ಊರು ಮುಳುಗುತ್ತೆ ಅಂತ ಹೇಳಿದ್ದೆ, ಜನವರಿಲಿ ಹೇಳಿರೋದು ಆಯಿತು.
ಹ್ಞೂ ಹ್ಞೂ. ಇದು ಜನವರಿಯಲ್ಲಿ ಹೇಳಿರೋದು. ಸೊ ರೀಸೆಂಟಾಗಿ ಒಂದು ಆಗಿದೆ. ಹೌದು.
ಅದಾದಮೇಲೆ ಕಿತ್ತಾಟ, ದೇಶ ದೇಶ ಕಿತ್ತಾಟ ಆಗತ್ತೆ ಅಂತ ಹೇಳಿದೆ,
ಉಕ್ರೇನು ಮತ್ತು ರಷ್ಯಾ ಗಲಾಟೆ ನಡೀತಾ ಇದೆ.
ಕಿತ್ತಾಟ ಆಯಿತು. ಇದಾದ ಮೇಲೆ ಮಳೆ ಗಾಳಿ ಜಾಸ್ತಿ ಬಂದು ಗುಡ್ಡ ಕುಸಿತ ಆಗ್ತೈತೆ ಅಂತ ಹೇಳಿದೆ.
ಕೊಡಗುವಲ್ಲಾಯಿತು, ಕೇರಳದಲ್ಲಾಯಿತು, ಇವು ನಡೀತಾ ಇದೆ. ಇವಾಗೆಲ್ಲನೂ ನಮ್ಮ ಉತ್ತರ ಭಾರತದಲ್ಲಿ ನಡೀತಾ ಇದೆ ಇದು ಈಗಲೂ.
ಹಾಂ, ಅದಾದಮೇಲೆ ಮಳೆ ಹೆಚ್ಚಾಗ್ತೈತೆ, ನೀರು ಹೆಚ್ಚು ಉಕ್ಕತ್ತೆ ಅನ್ನತಕ್ಕಂಥದ್ದು ಹೇಳಿದ್ದೀನಿ.
ಹ್ಞೂ ಹ್ಞೂ.
ಆಮೇಲೆ ಈ ವರ್ಷ ಒಂದು ಹೊಸದು ಕಾಯಿಲೆ ಬರುತ್ತೆ ಅಂತಲೂ ಹೇಳಿದ್ದೆ.
ಈ ವರ್ಷ
ಈ ವರ್ಷ ಹೊಸದೊಂದು ಕಾಯಿಲೆ ಸೃಷ್ಟಿಯಾಗುತ್ತೆ ಅಂತ.
ಓಕೆ ಓಕೆ.
ಕೇರಳದಲ್ಲಿ ಮೇಂಡ್ ಕಾಯಿಲೆ ಏನೋ ಸೃಷ್ಟಿಯಾಗಿದೆ ಅಂಟು.
ಈಗ ಅದು ಇತ್ತೀಚೆಗೇನೋ ಬರ್ತಾ ಇದೆ.
ಹಾಂ, ಕೊರೋನಾ ಟೈಪ್ ಅದು ಉಟ್ಕೊತಾ ಇದೆಯಲ್ಲ.
ಹಾಂ ಹಾಂ. ಈಗ ಈಗ ಶುರು ಆಗ್ತಾ ಇದೆ.
ಹಾಂ,
ಓಕೆ ಓಕೆ. ಇದು ಕೂಡ ಅಲ್ಲೇ ಗೊತ್ತಾಗಿತ್ತು ಭವಿಷ್ಯದಲ್ಲಿ.
ಇದನ್ನು varsahada bhavishya ಈ ವರ್ಷ ಆ ಥರ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅಂದರೆ ಮಳೆ ಹೆಚ್ಚಾಗತ್ತೆ ಅಂದರೆ ಕಾದ ಬಂಡೆ ಕಪ್ಪಾತಲೆ ಅಂತ.
ಹ್ಞೂ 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 ಹ್ಞೂ.
ಕಾದ ಬಂಡೆ ಕಪ್ಪಾಗಿದೆ.
ಇದರ ಅರ್ಥ?
ಇದರ ಅರ್ಥ ಇದೆ.
ಓಕೆ ಓಕೆ, ಸೂಪರ್. ಅಂದರೆ ಇದು ನಮ್ಗೆ ಗೊತ್ತಾಗಲ್ಲ, ಗೂಢಾರ್ಥಗಳು. ನಿಮ್ಗದು ಈಗ ನೆಕ್ಸ್ಟು ಈಗೇನು ನಾವು ಇನ್ನೊಂದು 2 ತಿಂಗಳು 3 ತಿಂಗಳು ಏನೋ ಐತೆ, ಮತ್ತು ಇದು ನೆಕ್ಸ್ಟ್ ಬರೋ ವರ್ಷಕ್ಕೆ ಜನವರಿಲಿ ಇದೇ ಮತ್ತೆ ರಿಟರ್ನ್ ಹೇಳ್ತೀರಾ, ಇಲ್ಲ ಇದು ಬಿಟ್ಟು ಬೇರೆವು ಆ ಟೈಮ್ನಲ್ಲಿ ಏನು ಗೋಚರ ಆಗುತ್ತೆ ಗೊತ್ತಿಲ್ಲ.
ಗೋಚರ ಆಗುತ್ತೋ ಅದನ್ನ ಇದೇ ಹೇಳಕ್ ಬರಲ್ಲ. ಆ ಟೈಮಲ್ಲಿ ಏನು ಗೋಚರ ಆಗುತ್ತೋ ಆವಾಗ ಅದನ್ನ ಹೇಳ್ತೀವಿ.
ಸೂಪರ್.
ಈ ವರ್ಷದಲ್ಲಿ ಈ ಥರ ಭವಿಷ್ಯ ನುಡಿದಿದ್ದೆ. ಈ ವರ್ಷದ ಮುಗಿದೋಯ್ತು ಅಂದರೆ ಬರೋ ವರ್ಷ ಅಂದರೆ ಹೊಸ ದಿನಗಳ ಹೊಸ ವರ್ಷ ಅಂದರೆ ಅದು ಇದರ ದಿನ ಬರುತ್ತೆ, ಏನು ಯುಗಾದಿ.
ಯುಗಾದಿ,
ಯುಗಾದಿಗೆ ಹೊಸ ವರ್ಷ ಅಂತ ಬರುತ್ತೆ ಚಿಗುರು ಮಾವುಗಳಲ್ಲಿ. ಇವಾಗ ಉದ್ರೆಲೆ ಅನ್ನತಕ್ಕಂಥದ್ದು ಹೇಳ್ತಾರೆ ಜನವರಿಲಿ.
ಸೊ ಒಂದೇ ಸರಿ ಹೇಳೋದು ಈ ಭವಿಷ್ಯನ?
ವರ್ಷಕ್ಕೊಂದ್ಸರಿ ಭವಿಷ್ಯ, ದೇಶದ ಭವಿಷ್ಯ ಎಲ್ಲರ ಒಂದು 5 ಸರಿ.
ಸೊ ಈ ಭವಿಷ್ಯನ ನೀವು ಒಬ್ಬರೇ ಹೇಳ್ತೀರಾ, ಇಲ್ಲ ಎಲ್ಲರೂ ನಿಮ್ಮ ಥರ ಇರೋರು ಎಲ್ಲರೂ ಹೇಳ್ತಾರೆ?
ಎಲ್ಲರೂ ಅದು ಅವರವರ ವೈಯಕ್ತಿಕ, ನಾನು ಹೇಳಕ್ ಬರಲ್ಲ ಅದು.
ಓಕೆ.
ಕೆಲವರು ಹೇಳೋರು ಹೇಳ್ತಾರೆ, ಕೆಲವರು ಇಲ್ಲ. ಬಟ್ ಅದೇ ನಾನು ಹೇಳ್ತೀನಿ ಅನ್ನತಕ್ಕಂಥದ್ದು ಸತ್ಯ.
ಸೊ ಇದರಲ್ಲಿ ಒರಿಜಿನಲ್ ಹೇಳಿದ್ದೀರಾ ಅಂದರೆ ಅದರದ್ದು ಅರ್ಥ ನೀವು ಹಾಕೋ ಆ ಕವಡೆ ಅಷ್ಟು ಶಕ್ತಿ ಅಲ್ಲ ಐತೆ ಅಂತನಾ?
ಹೌದು ಹೌದು, ಆ ಕವಡೆಗಳಲ್ಲಿ ಅದು ತಿಳ್ಕೊಬೇಕಲ್ಲ, ಕವಡೆ ತಿಳ್ಕೊಂಡು ನಾವು ಹೇಳ್ಬೇಕಷ್ಟೆ.
ಸೂಪರ್, ತುಂಬ ಚೆನ್ನಾಗೈತೆ ವಿಚಾರಗಳು. ಇನ್ನೊಂದಷ್ಟು ನೆಕ್ಸ್ಟು ಆ ಕವಡೆಗಳಿಗೆ ಸಂಬಂಧಪಟ್ಟಂತೆ ಮತ್ತು ನಿಮ್ಮದೇ ಪರ್ಸ್ನಲ್ ಕೆಲಸ ಸುಮಾರು ಇದ್ದಾವೆ ವಿಚಾರಗಳು ಮಾತಾಡೋಂಥವು. ಸೊ ಅವುಗಳನ್ನೆಲ್ಲ ನಾವು ಮುಂದಿನ ವಿಡಿಯೋಗಳಲ್ಲಿ ಮಾತಾಡ್ತಾ ಹೋಗೋಣ.
ಖಂಡಿತ.
ಸೊ ವೀಕ್ಷಕರೇ, ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅಮ್ಮವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸಾಕಷ್ಟು ನಮಗೂ ಗೊತ್ತಿಲ್ಲದೆ ಇರೋ ವಿಚಾರಗಳು ಕೂಡ ಅವ್ರು ಹೇಳ್ತಾ ಹೋಗ್ತಾ ಇದ್ದಾರೆ. ಸೊ ಅದನ್ನು ತಿಳ್ಕೊಳ್ಳೋಕ್ಕೆ ನಮಗೂ ಕ್ಯೂರಿಯಾಸಿಟಿ ಇದೆ. ಇನ್ನೂ ಸಾಕಷ್ಟು ವಿಚಾರಗಳು ಅವ್ರ ಹತ್ರ ಇದೆ ಮಾತಾಡೋವಂಥದ್ದು. ಸೊ ಮಿಸ್ ಮಾಡದೆ ಮುಂದಿನ ವಿಡಿಯೋಗಳು ನೋಡಿ, ಅವುಗಳಲ್ಲಿ ಆ ವಿಡಿಯೋಗಳನ್ನ ನಾನು ಮಾತಾಡಿಸ್ತೀನಿ. ನಮಸ್ಕಾರ.